ನಮಸ್ತೆ, ಶಿವಮೊಗ್ಗ I M A YouTube ಚಾನೆಲ್ಗೆ ಸ್ವಾಗತ. ನಾನು ಡಾಕ್ಟರ್ ಗಾಯತ್ರಿ ಮಹಾದೇವನ್, ಕಣ್ಣಿನ ಸ್ಪೆಷಲಿಸ್ಟ್. ನಮ್ಮ ಜೊತೆ ಇವತ್ತು ಡಾಕ್ಟರ್ ಪ್ರಶಾಂತ್ ಇಸ್ಲೂರ್ ಅವರು, ಅವರು ಕಣ್ಣಿನ ಸ್ಪೆಷಲಿಸ್ಟ್. ಸರ್ ಆಲ್ಮೋಸ್ಟ್ ನಲವತ್ತು ವರ್ಷದಿಂದ ಶಿವಮೊಗ್ಗ ಜನಕ್ಕೆ ಕಣ್ಣಿನ ಸೇವೆ ಮಾಡ್ತಾ ಬರ್ತಾ ಇದ್ದಾರೆ. ಸರ್ ನಲವತ್ತು ಸಾವಿರಕ್ಕಿಂತ ಹೆಚ್ಚು ಕಣ್ಣಿನ ಆಪರೇಷನ್ಗಳು ಮಾಡಿ ಮಾಡ್ತಾ ಬಂದಿದ್ದಾರೆ. ಸರ್ ಜೊತೆ ನಾವಿವತ್ತು ಕಣ್ಣಿನ ಪೊರೆ ಬಗ್ಗೆ ಮಾತಾಡ್ತಾ ಇದ್ದೀವಿ. ನಮಸ್ತೆ ಸರ್.
ನಮಸ್ಕಾರ ಗಾಯತ್ರಿ ಅವರೇ, ನಮಸ್ಕಾರ ಎಲ್ಲರಿಗೂ.
ಸರ್, ಕಣ್ಣಿನ ಪೊರೆ ಅಂದರೆ ಏನು?
ಕಣ್ಣಿನ ಪೊರೆ ಅಂದರೆ ಕಣ್ಣಲ್ಲಿ ನಮ್ಮದು ದೃಷ್ಟಿ ಚೆನ್ನಾಗಿ ಕಾಣಬೇಕು ಅಂತಂದರೆ ಮೂರು ಅಂಗಗಳು ಚೆನ್ನಾಗಿ ಕೆಲಸ ಮಾಡಿ. ಕಣ್ಣಿನ ಎದುರುಗಡೆ ಕಾಣತಕ್ಕಂಥ ಕರಿಗುಡ್ಡೆ ಏನಿದೆ, ಕಾರ್ನಿಯಾ ಅಂತ ಹೇಳ್ತೀವಿ ಅದು. ಅದರ ನಂತರ ಮಧ್ಯದಲ್ಲಿ ಒಂದು ಲೆನ್ಸ್, ಇದು ಜೀವಂತವಿರತಕ್ಕಂಥ ಲೆನ್ಸ್, ಜೀವ ಇರತಕ್ಕಂಥ ಲೆನ್ಸು. ಅದರ ಹಿಂದ್ಗಡೆ ರೆಟಿನಾ. ಈ ಮೂರು ಅಂಗಾಂಗಗಳು ಚೆನ್ನಾಗಿ ಕೆಲಸ ಕೆಲಸ ಮಾಡಿದಾಗ ದೃಷ್ಟಿ ಚೆನ್ನಾಗಿರ್ತದೆ. ಇಂಥ ಒಂದು ಸಂದರ್ಭದಲ್ಲಿ ಪೊರೆ ಅಂತಂದರೆ ಈ ಮಧ್ಯಭಾಗದಲ್ಲಿ ಏನು ಲೆನ್ಸ್ ಅಂತ ಇದೆ, ಇದು ನಾರ್ಮಲಿ ನಮ್ಮದು ಮನೆ ಕಿಟಕಿಗೆ ಕ್ಲೀನ್ ಗ್ಲಾಸ್ ಇದ್ದಾಗ ಒಳ್ಳೆ ಬೆಳಕು ಬರ್ತದೆ, ಎಲ್ಲ ಕಾಣ್ತದೆ, ಹೊರಗಿನವ್ರಿಗೂ ಕಾಣ್ತದೆ, ಒಳಗೆ ಅದೇ ಥರ ಇದು ಕ್ಲೀನಾಗಿರ್ತದೆ, ಟ್ರಾನ್ಸ್ಪರೆಂಟ್ ಅಂತ ಹೇಳ್ತೀವಿ. ಈ ಲೆನ್ಸಲ್ಲಿ ಕೆಲವಾರು ಕಾರಣಗಳಿಂದಾಗಿ ಅದು ಒಪೇಕ್, ಒಪೇಕ್ ಅಂತಂದರೆ ಈ ಕ್ಲೌಡಿ ಅಂತ ಹೇಳ್ಬೋದು. ಈ ಇಬ್ಬನಿ ಬಿದ್ದಾಗ ನಮಗೊಂದು ಏನು ದೃಷ್ಟಿ ಆಗ್ಬೋದು, ಆ ಥರದ ದೃಷ್ಟಿ ಕಾಣಲಿಕ್ಕೆ ಶುರು ಆಗ್ಬೋದು. ಕ್ರಮೇಣ ಇನ್ನೂ ಮಂಜಾಗ್ಬೋದು, ಮೋಡದಲ್ಲಿ ಹಿಂಗೆ ಕಾಣ್ಬೋದು, ಆ ಥರ ಮಂಜಾಗ್ಬೋದು. ಈ ಲೆನ್ಸು ಒಪೇಕ್ ಆದಾಗ ಈ ಥರದ ಒಂದು ದೃಷ್ಟಿ ಬರ್ತದೆ. ಅದಕ್ಕೆ ನಾವು Cataract ಅಂತ ಹೇಳ್ತೀವಿ.
ಸರ್, ಒಬ್ಬರಿಗೆ ಕಣ್ಣಲ್ಲಿ ಪೊರೆ ಬಂದಾಗ ಏನೇನು ಸಿಂಪ್ಟಮ್ಸು ಇಲ್ಲ ಏನೇನು ತೊಂದರೆಗಳು ಬರ್ತವೆ?
ಸಾಮಾನ್ಯ ಈ ವಯೋ ಸಮ ವಯೋ ವಯಸ್ಸಿಗೆ ಸಮಾನಾಗಿ ಬರ್ತಕ್ಕಂಥ ಪೊರೆ ಭಾಳ ಕಾಮನ್. ಸಾಮಾನ್ಯ ಐವತ್ತರಿಂದ ಮೇ ಮೇಲ್ಪಟ್ಟ ವಯಸ್ಸಿಗೆ ಯಾವಾಗಾದರೂ ಬರ್ಬೋದು. ಇವರಲ್ಲಿ ಹೆಚ್ಚಿನ ಅಂಶ ಏನಾಗುತ್ತೆ ಅಂತಂದರೆ, ಮೊದಲೇ ಚೆನ್ನಾಗಿ ಕ್ಲೀನಾಗಿ ಕಾಣ್ತಾಯಿತ್ತು ಗ್ಲಾಸ್ ಹಾಕ್ಕೊಂಡ್ರೆ, ಅದು ಹಾಕ್ಕೊಂಡ್ರೂ ಕೂಡ ಅಷ್ಟು ಸ್ಪಷ್ಟತೆ ಇಲ್ಲ, ಜನ ದೂರದಲ್ಲಿ ಬರೋದು ಕಾಣುತ್ತೆ, ಗುರುತ ಸಿಗೋದಿಲ್ಲ ಅನಿಸುತ್ತೆ. ಕೆಲವು ಸಲ ಒಂದು ಕಣ್ಣಲ್ಲಿ ಎರಡೆರಡು ಕಣ್ಣಂಗೆ ಆಗುತ್ತೆ, ಇಬ್ಬರು ಜನ ಬಂದಂಗೆ ಡೌಟ್ ಆಗುತ್ತೆ. ಇದು ಮುಖ್ಯ. ಕೆಲವರು ಹೇಳೋದು ಈ ಚಂದ್ರ ನೋಡ್ತಾರೆ, ಅರ್ಧ ಚಂದ್ರ ನೋಡಿರ್ತಾರೆ, ಆವಾಗ ಅದರ ಪಕ್ಕದಲ್ಲಿ ಇನ್ನೊಂದು ಚಂದ್ರ ಕಾಣ್ತಾಯಿತ್ತು ಸರ್, ಡಬ್ ಡಬಲ್ ಕಣ್ಣಂಗೆ ಕಾಣುತ್ತೆ ಅಂತ ಹೇಳ್ತಾರೆ. ಒಂದು ಕಣ್ಣಲ್ಲಿ ಮಾತ್ರ ಆ ಥರ ಡಬಲ್ ಕಾಣುತ್ತೆ ಅಂತ. ಕೆಲವು ಸಲ ಅತಿಯಾದ ಬೆಳಕು, ರಸ್ತೆ ಮೇಲೆ ಹೋಗ್ತಾ ಇರ್ತೀನಿ, ಡ್ರೈವ್ ಮಾಡ್ತಾ ಇರ್ತೀನಿ, ಬೇರೆ ವೆಹಿಕಲ್ನವ್ರು ಈಗೆಲ್ಲ ವೆಹಿಕಲ್ಗಳಿಗೆ ಭಾಳ ಕೆಟ್ಟ ಲೈಟ್ಗಳಿದ್ದಾವೆ ಸರ್, ನಮ್ಗೆ ಡ್ರೈವೇ ಮಾಡೋಕ್ಕಾಗಲ್ಲ, ಅದು ಹತ್ತಿರ ಬಂದಾಗ ಕಾಣೋದೇ ಇಲ್ಲ ಅಂತ ಒಂದು ಸಮಸ್ಯೆನ ಹೇಳ್ತಾರೆ. ಕೆಲವೊಂದು ಸಲ ಸಾಮಾನ್ಯ ದೂರದಲ್ಲೂ ಕೂಡ ಅಷ್ಟೊಂದು ಸ್ಪಷ್ಟತೆ ಇಲ್ಲ, ಅಥವಾ ಕತ್ತಲಲ್ಲಿ ಸ್ವಲ್ಪ ಕಾಣುತ್ತೆ, ಬೆಳಕಿಗೆ ಬಂದರೆ ಏನೂ ಕಾಣಲ್ಲ, ಈ ಥರದ ಹಲವಾರು ಸಿಂಪ್ಟಮ್ಸ್ಗಳನ್ನು ಹೇಳ್ತಾ ಇರ್ತಾರೆ. ಈ ಇಂಥವರಿಗೆ ಈ ಕಣ್ಣಲ್ಲಿ ಬಹುಶಃ ಪೊರೆ ಬರ್ತಾ ಇರಬಹುದು ಅನ್ನೋ ಒಂದು ಅನುಮಾನ ಬರುತ್ತೆ.
ಸರ್, ಹಿಂಗೆ ಒಂದು ಸಿಂಪ್ಟಮ್ಸ್ ಬಂತು, ಕಣ್ಣಲ್ಲಿ ಪೊರೆ ಇದೆ ಅಂತ ಡಯಾಗ್ನೋಸು ಆಗಿದ್ದ ಆಗಿದ ಮೇಲೆ ಕಣ್ಣಿನ ಪೊರೆಗೋಸ್ಕರ ಏನೇನು ಟ್ರೀಟ್ಮೆಂಟ್ ಆಪ್ಷನ್ಸ್ ಅವೈಲೇಬಲ್ ಇದೆ ಸರ್?
ಕಣ್ಣಿನ ಕಂ ಪೊರೆಗೆ ಸಂಪೂರ್ಣವಾದ ಟ್ರೀಟ್ಮೆಂಟ್ ಅಂದರೆ ಆಪ್ರೇಷನ್ ಮಾತ್ರ. ಸಂಪೂರ್ಣವಾದ ಟ್ರೀಟ್ಮೆಂಟ್ ಅಂದರೆ ಕಂಪ್ಲೀಟ್ ಈ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೋದು ಅಂದರೆ ಆಪ್ರೇಷನ್ ಒಂದೇ ದಾರಿ. ಇದು ಆಪ್ರೇಷನ್ ಆಗುವವರೆಗೆ ಇದರ ಮಧ್ಯದಲ್ಲಿ ಏನು ಮಾಡ್ಬೋದು ಅಂತಂದರೆ, ಕೆಲವರಿಗೆ ಈ ಕನ್ನಡಕಗಳನ್ನು ಕೊಟ್ಟು ದೃಷ್ಟಿಯಲ್ಲಿ ಪ್ರಮಾಣದಲ್ಲಿ ಸುಧಾರಣೆ ತರ್ಬೋದು. ಸಂಪೂರ್ಣ ಸ್ವಚ್ಛವಾದ ದೃಷ್ಟಿ ಇಲ್ಲದೇ ಇರ್ಬೋದು, ಆದರೆ ಆ ದೃಷ್ಟಿ ಪ್ರಮಾಣದಲ್ಲಿ ಸ್ವಲ್ಪ ಉತ್ತಮ ಆಗುತ್ತೆ. ಈ ಗ್ಲಾಸು ಇದು ಬೇಗ ಚೇಂಜ್ ಆಗುತ್ತೆ. ಈ ಮೊದಲೇ ಒಂದು ನನ್ನ ಗ್ಲಾಸ್ ಹಾಕಿದರೆ ಎರಡು ವರ್ಷ ಮೂರು ವರ್ಷ ಕಾಣ್ತಿತ್ತು ಸರ್, ಈಗ ಯಾಕೋ ಆರು ತಿಂಗಳಲ್ಲೇ ನೀವು ಕೊಟ್ಟ ಗ್ಲಾಸ್ ಮಂಜಾಗಿದೆ ಅಂತ ಬರ್ತಾರೆ. ಇದು ಪರೆ ಇನ್ನೂ ಬೆಳೆದಂಗು ಆ ಟೈಮಲ್ಲಿ ಕೊಟ್ಟಂಥ ಗ್ಲಾಸು ಈಗ ಕೆಲಸ ಮಾಡೋದಿಲ್ಲ. ಹೀಗೆ ಕನ್ನಡಕದಲ್ಲಿ ಸ್ವಲ್ಪ ಸುಧಾರಣೆ ತರುವಂಥ ಸಾಧ್ಯತೆ ಇದೆ. ಅದು ಬಿಟ್ಟರೆ ಬೇರೆ ಯಾವುದನ್ನು ಔಷಧಿ ಆಗಲಿ ಇದಾಗಲಿ ಹಾಕಿಬಿಟ್ಟು ಕಣ್ಣಿನ ದೃಷ್ಟಿಯಲ್ಲಿ ಸುಧಾರಣೆ ಮಾಡತಕ್ಕಂಥದ್ದು ಭಾಳ ಕಡಿಮೆ. ಕೊನೆಗೆ ಈ ಪರೆಗೆ ಇದ್ದಂಥ ಒಂದೇ ಟ್ರೀಟ್ಮೆಂಟ್ ಅಂದರೆ ಆಪ್ರೇಷನ್ ಒಂದೇ ದಾರಿ.
ಸರ್, ಈ ಕಣ್ಣಿನ ಪೊರೆ ಎಷ್ಟು ಬೇಗ ಬಂದಾಗ ನಾವು ಟ್ರೀಟ್ಮೆಂಟ್ ಮಾಡಬಹುದು?
ಕಣ್ಣಿನ ಪೊರೆಯಲ್ಲಿ ಯಾವಾಗ ಟ್ರೀಟ್ಮೆಂಟ್ ಮಾಡಬೇಕು, ಆಪ್ರೇಷನ್ ಮಾಡಬೇಕು ಅನ್ನೋದರಲ್ಲಿ ಎರಡು ವಿಚಾರಗಳಿದೆ. ಒಂದು ಒಂದು ಪೇಷಂಟಿನ ರಿಕ್ವೈರ್ಮೆಂಟ್ ಅಂತ. ಈ ಕೆಲವೊಂದು ವೃತ್ತಿಗಳಲ್ಲಿ ಬೇಗ ದೃಷ್ಟಿ ಬೇಕಾಗ್ತದೆ, ಕೆಲವೊಂದು ವೃತ್ತಿಯವರಿಗೆ ಅಥವಾ ಕೆಲಸ ಮನೆಯಲ್ಲೇ ಇರ್ತಾರೆ, ಹೆಚ್ಚಿಗೆ ಕೆಲಸ ಇರಲ್ಲ, ಕನ್ನಡಕ ಹಾಕಿ ಸಾಮಾನ್ಯ ದೃಷ್ಟಿ ಒಂದು ಐವತ್ತರಿಂದ ಅರವತ್ತು ಪರ್ಸೆಂಟ್ ಇಂಪ್ರೂವ್ ಆದರೆ ಸ್ವಲ್ಪ ಕಾಲ ಮುಂದೆ ಹಾಕ್ಬೋದು ಅಂತ ಅನ್ಬೋದು. ಆದರೆ ಕೆಲವೊಂದು ಪೊಸಿಷನ್ಸಲ್ಲಿ ಈಗ ಒಬ್ಬ ಡ್ರೈವರ್ ಇರ್ತಾನೆ, ಈ ರೈಲ್ವೆನಲ್ಲಿರ್ತಾನೆ, ಏರ್ ಪೈಲಟ್ ಹತ್ರ ಇರ್ತಾನೆ, ಇಲ್ಲ ಸೀನಲ್ಲಿ ಹೋಗತಕ್ಕಂಥ ಇವರಿಗೆಲ್ಲ ದೃಷ್ಟಿಯಲ್ಲಿ ತುಂಬ ಸ್ಪಷ್ಟತೆ ಬೇಕಾಗ್ತದೆ. ಆರ್ಮಿನಲ್ಲಿರ್ತಾನೆ, ಇವರಿಗೆಲ್ಲ ಸ್ಪಷ್ಟತೆ ತುಂಬ ಚೆನ್ನಾಗಿ ಬೇಕಾಗ್ತದೆ. ಅಥವಾ ಸೈಂಟಿಸ್ಟ್ ಆಗಿರ್ತಾನೆ, ಇವರು ಈ ಸ್ಪಷ್ಟತೆ ಇಲ್ಲದ ದೃಷ್ಟಿ ಇದ್ದರೆ ಅವರ ಪ್ರೊಫೆಷನ್ಗೂ ಕಷ್ಟ, ಅವರಿಗೂ ಕಷ್ಟ, ಅವರಲ್ಲಿ ತಪ್ಪುಗಳಾಗತಕ್ಕಂಥ ಸಂಭವತೆ. ಸೊ ಇಂಥವರಿಗೆ ನಾವು ಪರೆ ಬಲಿಬೇಕು, ಜಾಸ್ತಿ ಆಗಬೇಕು ಅಂತಿಲ್ಲ, ಸ್ವಲ್ಪ ಕಡಿಮೆ ಇದ್ದರೂ ಕೂಡ ಇದನ್ನು ಆಪ್ರೇಷನ್ ಮಾಡೋಕ್ಕಾಗತ್ತೆ. ಇನ್ನು ಕೆಲವರಿಗೆ ದೃಷ್ಟಿನಲ್ಲಿ ಅವರಿಗೆ ಸ್ವಲ್ಪ ಕಾಲ ತಡ್ಕೋಬೋದು, ಸಾಮಾನ್ಯ ಕೆಲಸ ಓಡಾಡ್ಕೊಂಡಿದ್ದರೆ ಸಾಕು ಅನ್ನುವಂತಿದ್ದರೆ ಅವರು ಬೇಕು ಅಂದರೆ ಸ್ವಲ್ಪ ಕಾಲ ಮುಂದೆ ಹಾಕುವಂಥ ಪರಿಸ್ಥಿತಿಯೂ ಇರುತ್ತೆ. ಗ್ಲಾಸ್ ಕೊಟ್ಟು ಸ್ವಲ್ಪ ಕಾಲ ಮುಂದೆ ಮುಂದುವರಿಸಿ ಆಮೇಲೆ ಅದನ್ನು ಮಾಡಲಿಕ್ಕಾಗತ್ತೆ.
ಸರಿ ಸರ್, ಪೊರೆ ಬಂದಾಗಿದ ಮೇಲೆ ನಾವು ಎಷ್ಟು ದಿನ ಅಂತ ಡಿಲೇ ಮಾಡ್ಬೋದು ಟ್ರೀಟ್ಮೆಂಟ್ ಮಾಡಿಸ್ಕೊಳ್ಳೋದಿಕ್ಕೆ?
ಈಗ ಮೊದಲೇ ಇದ್ದಂಥ ಬಿಲೀಫ್ ಏನಂದರೆ ಪರೆ ಬಲಿಬೇಕು ಅಂತ ಒಂದು ನಂಬಿಕೆ ನಮಗೆ ವರ್ಷಗಳ ತಲತಲಾಂತರಗಳಿಂದ ಬಂದಂಥದ್ದು ನಂಬಿಕೆ. ಯಾರು ಕೇಳಿದ್ರು ಬಲ್ತಿದೆಯಾ ಸರ್, ಬಲ್ತಿದ್ರೆ ಮಾತ್ರ ಚೆನ್ನಾಗಾಗತ್ತೆ ಅನ್ನೋ ಒಂದು ವಿಚಾರ ಇತ್ತು. ಇದು ಯಾತಕ್ಕಿತ್ತು ಅಂದರೆ ಮೊದಲೇ ಈ ಆಪ್ರೇಷನ್ ಮಾಡ್ತಕ್ಕಂಥ ವೈದ್ಯರು ಬರೀ ಕಣ್ಣಲ್ಲೇ ಮಾಡ್ತಾಯಿದ್ರು. ಪರೆ ಬಲಿದೇನೆ ಅಲ್ಲಲ್ಲಿ ಮಾತ್ರ ಸಣ್ಣ ಒಪಾಸಿಟಿ ಇದ್ದಾಗ ಅದು ಕಣ್ಣೊಳಗೆ ಉಳಿದು ಹೋಗುತ್ತಂತ ಪ ಅದರ ಒಂದು ಭಾಗ ಕಣ್ಣಲ್ಲಿ ಉಳಿದು ಹೋಗತಕ್ಕಂಥ ಪ್ರಮೇಯ ಜಾಸ್ತಿ ಇತ್ತು. ಹಾಗಾಗ್ಬಿಟ್ಟು ಅದನ್ನು ಬಲೀಲಿ ಆಮೇಲೆ ಮಾಡೋಣ ಅನ್ನೋ ಒಂದು ವಿಚಾರ ಇತ್ತು. ಈವಾಗ ಅತ್ಯಾಧುನಿಕ ಇದರಲ್ಲಿ ಈಗಿನ ಎಲ್ಲ ವೈದ್ಯರು ಮೈಕ್ರೋಸ್ಕೋಪ್ ಇಲ್ಲದೆ ಆಪ್ರೇಷನ್ನೇ ಮಾಡೋದಿಲ್ಲ. ಅದರಲ್ಲಿ ಸಣ್ಣ ಒಂದು ಅಂಶ ಕಣ್ಣೊಳಗೆ ಉಳ್ಕೊಂಡ್ರೂ ಕೂಡ ಅದನ್ನು ತೆಗೆಯಲಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿಬಿಟ್ಟು ಪರೆಯನ್ನು ನಿಮ್ಮ ವೃತ್ತಿಗೆ, ನಿಮ್ಮ ಕೆಲಸಕ್ಕೆ ನಿಮಗೆ ಕಷ್ಟ ಆಗುತ್ತೆ ಅಂತ ಅನಿಸಿದರೆ ಯಾವ ಟೈಮಲ್ಲಾದ್ರೂ ಮಾಡಿ, ಶುರುವಾದಾಗಿಂದ ಹಿಡಿದು ಫುಲ್ ಕಾಣ್ದಂಗೆ ಆಗೋವರೆಗೂ. ಆದರೆ ಎಷ್ಟು ಜಲ್ದಿ ಅಥವಾ ಬೇಗ ಮಾಡಿಸ್ತದೋ ಅದರಲ್ಲಿ ಕಣ್ಣಿನ ಆರೋಗ್ಯಕ್ಕೆ ಉತ್ತಮ ಇರ್ತದೆ. ಕೆಲವು ಸಲ ತುಂಬ ಬಲಿತಂಥ ಪರೆ ಈ ಪೇಷಂಟಿಗೂ ಬಲಿತು ಇದಾಗೋವರೆಗೂ ಓಡಾಟದಲ್ಲಿ ಕಷ್ಟ ಆಗತ್ತೆ. ಎರಡನೇದು, ಬಲಿತಂಥ ಪರೆಯನ್ನು ಆಪ್ರೇಷನ್ ಮಾಡ್ಬೇಕಾದ್ರೆ ವೈದ್ಯರಿಗೂ ಕೂಡ ಕೆಲವು ಚಾಲೆಂಜಸ್ ಬರ್ತದೆ. ಬೇಗ ಮಾಡಿದಾಗ ಅದರ ಪರಿಣಾಮ ಮತ್ತು ಟೈಮ್ ಭಾಳ ಕಡಿಮೆ ಆಗುತ್ತೆ. ತುಂಬ ಬಲ್ತದ ಬರದೆ ಅಥವಾ ಹಾರ್ಡ್ Cataract ಅಂತ ಆಗುತ್ತೆ, ಕಲ್ಲಿನ ಥರ. ಇದನ್ನು ಒಡೆದು ಈ ನಾವು ಹೊಸ ಪ್ರಮಾಣದನ್ನು ಒಡೆದು ಸಣ್ಣ ಪೀಸ್ ಮಾಡಿ ತೆಗಿತೀವಿ. ಇದಕ್ಕೆ ಟೈಮ್ ತೊಗೊಳ್ತದೆ, ಪ್ರೊಸೀಜರ್ ಸ್ವಲ್ಪ ಲಾಂಗ್ ಆಗುತ್ತೆ. ಸೊ ಅದನ್ನು ಬಹುಶಃ ನಿಮ್ಮ ವೈದ್ಯರನ್ನು ಕಾಂಟ್ಯಾಕ್ಟ್ ಮಾಡಿದಾಗ ಈ ಟೈಮಲ್ಲಿ ಮಾಡ್ಬೋದು, ಚೆನ್ನಾಗಿದೆ ಅಂತ ಹೇಳಿದಾಗ ಮಾಡಿಸ್ಕೊಂಡ್ರೆ ಭಾಳ ಅತ್ಯುತ್ತಮ ಅಂತ ಆಗುತ್ತೆ. ಯಾವುದೋ ಕಾರಣಕ್ಕೆ ಮಾಡಲಿಕ್ಕೆ ಆಗಲಿಲ್ಲ ಅಂದಾಗ ಯಾವ ಸ್ಟೇಜಲ್ಲಾದ್ರೂ ಮಾಡಲಿಕ್ಕೆ ಬರುತ್ತೆ. ಹಾರ್ಡ್ Cataract ಆದರೂ ಮಾಡ್ತಾರೆ, ಸಾಫ್ಟ್ Cataract ಆದರೂ ಮಾಡ್ತಾರೆ, ಅರ್ಲಿ ಸ್ಟೇಜಲ್ಲೂ ಮಾಡೋಕ್ಕೆ ಬರುತ್ತೆ. ಆದರೆ ಸಾಮಾನ್ಯವಾಗಿ ನಿಮ್ಮ ವೈದ್ಯರು ಇದನ್ನು ಮಾಡೋದು ಉತ್ತಮ ಅಂತ ಹೇಳಿರ್ತಾರೆ. ಆ ಟೈಮಲ್ಲಿ ಮಾಡಿಸ್ಕೊಂಡಾಗ ಈ ಎರಡೂ ಕಡೆಯಿಂದ ವೈದ್ಯರಿಗೂ ಮತ್ತು ರೋಗಿಗೂ ಕೂಡ ಅದು ಉತ್ತಮವಾದಂಥ ಸಮಯ ಅಂತ.
ಆ, ಒಬ್ಬರು ಈಗ ಪೊರೆ ಬಂದ ಮೇಲೆ ಡಾಕ್ಟರ್ಗೆ ತೋರಿಸ್ಕೊಳ್ಳೋಕ್ಕೆ ಹೋಗಿಲ್ಲ, ಅದರಿಂದ ಏನಾದರೂ ಪರ್ಮನೆಂಟ್ ಕಣ್ಣಿನ ಬ್ಲೈಂಡ್ನೆಸ್ ಆಗಕ್ಕೆ ಸಾಧ್ಯ ಇದೆಯಾ?
ಇದು ಒಂದು ವಿಚಾರ. ಈ ಕ್ಯಾಟ್ರಾಕ್ಟನ್ನು ಒನ್ ಆಫ್ the best ಅಂದರೆ ಟ್ರೀಟಬಲ್, ಮೋಸ್ಟ್ ಟ್ರೀಟಬಲ್ ಬ್ಲೈಂಡ್ನೆಸ್ ಅಂತ ಕ ನಾವು ಕನ್ಸಿಡರ್ ಮಾಡ್ತೀವಿ. ಅಂದರೆ ಬ್ಲೈಂಡ್ನೆಸ್ ಆದ್ರೂ ಇದನ್ನು ಟ್ರೀಟ್ ಮಾಡ್ಬೋದು ಅನ್ನೋದು ಮಾಡ್ತೀವಿ. ಆದರೆ ಎಲ್ಲಿವರೆಗೆ ಅಂತಂದರೆ ಈ ಪರೆ ಒಡಿದೇ ಇರತಕ್ಕಂಥ, ಕೆಲವು ಸಲ ಪರೆ ತುಂಬ ಬಲ್ತು ಹೋದ್ಮೇಲೆ ಒಡೆದೋಗ್ಬಿಡ್ತದೆ. ಆವಾಗ ಲೆನ್ಸ್ ಇಂಡ್ಯೂಸ್ ಗ್ಲಾಕೋಮಾ ಅಂತ ಒಂದು ಕಾಂಪ್ಲಿಕೇಶನ್ ಆಗುತ್ತೆ. ಕಣ್ಣಲ್ಲಿ ನೋವು, ತೀವ್ರ ನೋವು ಬರುತ್ತೆ. ಆ ಟೈಮಲ್ಲಿ ತುಂಬ ವೆಯ್ಟ್ ಮಾಡೋಕ್ಕಾಗಲ್ಲ, ಕೂಡಲೇ ಮಾಡಬೇಕಾಗತ್ತೆ. ಆವಾಗ ಅದರಲ್ಲಿ ಕಾಂಪ್ಲಿಕೇಶನ್ ಆಗಿ ನರ ತೊಂದರೆ ಆದರೂ ಆಗ್ಬೋದು, ಈ ಒತ್ತಡಕ್ಕೆ ನರ ತೊಂದರೆ ಆದರೂ ಆಗ್ಬೋದು. ಈ ಕೆಲವರಿಗೆ ಲೆನ್ಸ್ ಪ್ರೋಟೀನ್ ಒಳಗಡೆ ಕಣ್ಣೊಳಗೆ ಲೀಕ್ ಆಗಿಬಿಟ್ಟು ಇದು ಯುವಿಐಟಿಸ್ ಅಂತ ಆಗುತ್ತೆ. ಇದು ಒಂದು ಕಾಯಿಲೆ, ಅಲ್ಲಿ ಪೀಪಲೆಲ್ಲ ಒಳಗಡೆ ಅಂಟ್ಕೊಂಡ್ಬಿಟ್ಟು ಕೆಲವೆಲ್ಲ ಪ್ರಾಬ್ಲಮ್ಸ್ಗಳಾಗ್ತವೆ. ಆವಾಗಲೂ ಇದನ್ನು ಉರಿಗಣ್ಣು ಕಾಯಿಲೆ ಅಥವಾ ಉರಿಯೂತ ಅಂತ ಹೇಳ್ತೀವಿ ಕಣ್ಣೊಳಗೆ. ಈ ಕಾಯಿಲೆ ಲೆನ್ಸಿನ ಪ್ರೋಟೀನಿಂದ ಬರ್ತಕ್ಕಂಥ ಬರ್ಬೋದು. ಆವಾಗಲೂ ಕೂಡ ಆಪ್ರೇಷನ್ ಮಾಡಿದ ಮೇಲೆ ದೃಷ್ಟಿನಲ್ಲಿ ಸಂಪೂರ್ಣ ರಿಕವರಿ ಆಗುತ್ತೆ ಅಂತ ಹೇಳ್ಕ ಈ ಪರೆ ಒಡೆಯೋ ಮುಂಚೆ ಅಥವಾ ಈ ಉರಿ ಯುವಿಐಟಿಸ್ ಆಗೋ ಮುಂಚೆ ಆಪ್ರೇಟ್ ಮಾಡಿದರೆ ಎಷ್ಟು ದೃಷ್ಟಿ ಬರ್ಬೋದು, ಅಷ್ಟೇ ದೃಷ್ಟಿ ವಾಪಸ್ ಬರುತ್ತೆ ಅನ್ನುವಂಥ ಖಾತ್ರಿಯನ್ನು ಕೊಡೋಕ್ಕಾಗೋದಿಲ್ಲ. ಇನ್ನೊಂದು ಕೆಲವೊಂದು ಸಲ ಅದು ತುಂಬ ದಪ್ಪ ಆಗಿ ಒಳಗಡೆ ಒಡಿದೇ ಹೋದ್ರೂ ಆ ಜಾಗ ಕಡಿಮೆಯಾಗಿ ಆ್ಯಂಟಿ ಚೇಂಬರ್ ಅಂತ ಒಂದು ಸ್ಪೇಸ್ ಇರ್ತದೆ, ಅದು ಭಾಳ ಕಡಿಮೆ ಆಗಿಬಿಡ್ತದೆ. ಆವಾಗಲೂ ಕೂಡ ಈ ಪರೆ ಆಪ್ರೇಷನ್ ಮಾಡ್ಬೇಕಾದ್ರೆ ತೊಂದರೆಗಳಾಗ್ಬೋದು. ಒಂದೊಂದು ಸಲ ಈ ಲೆನ್ಸು ಕಣ್ಣು ಒಳಗಡೆನೆ ನಾವು ಆಪ್ರೇಷನ್ ಮಾಡಿ ಲೆನ್ಸನ್ನು ಹೊರಗಡೆ ತೆಗಿತೀವಿ ಪರೆನ. ಈ ತೆಗೆಯೋ ಮುಂಚೆಯೇ ಅದರ ಅದು ಎಲ್ಲಿ ನಿಂತ್ಕೊಂಡಿರುತ್ತೆ ಆ ಜಾಗ ಹಿಡಿ ಹಿಡಿತಕ್ಕಂಥ ಒಂದು ಝಾನ್ಯೂಲ್ಸ್ ಅಂತ ಇರುತ್ತೆ, ಇವು ವೀಕ್ ಆಗಿಬಿಟ್ಟು ತುಂಬ ಬಲ್ತಾಗ ಅದು ಕಣ್ಣೊಳಗೇ ಬಿದ್ದೋಗ್ಬೋದು. ಕಣ್ಣೊಳಗೆ ಬಿದ್ದಾಗ ಇನ್ನೂ ಒಂದು ಮೇಜರ್ ಆಪ್ರೇಷನ್ ಥರ ಮಾಡಿ ಇದನ್ನು ತೆಗಿಬೇಕಾಗ್ತದೆ. ಸೊ ಇವೆಲ್ಲ ಆದಾಗ ಕಣ್ಣಿನಲ್ಲಿ ಬರತಕ್ಕಂಥ ದೃಷ್ಟಿನಲ್ಲಿ ಪ್ರಮಾಣ ಕಡಿಮೆ ಆಗ್ಬೋದು. ಎಲ್ಲೋ ಒಂದೊಂದು ಸಲ ಇಷ್ಟು ತೊಂದರೆ ಕಾಂಪ್ಲಿಕೇಶನ್ ಆದಾಗ ಸಂಪೂರ್ಣ ದೃಷ್ಟಿನೂ ಕೂಡ ಕಣ್ಣಲ್ಲಿ ಕಳ್ಕೋಬಹುದು ಅನ್ನೋ ಒಂದು ಕಾಂಪ್ಲಿಕೇಶನ್ ಆಗುವಂಥ ಸಾಧ್ಯತೆಗಳು ಹೆಚ್ಚು.
Thank you sir. ಪೊರೆ ಬಗ್ಗೆ ಮತ್ತು ಪೊರೆ ಟ್ರೀಟ್ಮೆಂಟ್ನ ಕರೆಕ್ಟಾಗಿ ಟೈಮ್ಗೆ ಮಾಡಿಸ್ಕೊಂಡಿಲ್ಲ ಅಂದರೆ ಏನೇನು ಕಾಂಪ್ಲಿಕೇಶನ್ಸ್ ಆಗ್ಬೋದು ಅಂತ ತುಂಬ ಡೀಟೇಲ್ಡಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀರಾ. ಆ, ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು.
ನಮಸ್ಕಾರ.
ನಮಸ್ತೆ.
ನಮಸ್ಕಾರ ಡಾಕ್ಟ್ರೇ.
Thank you sir.